ಹಲೋ, ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಎಲ್ಲರಿಗೆ ಅಂತಂದ್ರೆ ಈಗ ಸಾಯಂಕಾಲ ಆಗೈತಿ. ಸಾಯಂಕಾಲ ಆಗಿದ್ರಿಂದ ಒಂದು ವಿಡಿಯೋ ಮಾಡ್ಲಾಕ್ತೀನಿ. ಯಾವುದಂತಂದ್ರೆ ನಿಮ್ಗೆ ಹೇಳ್ಬೇಕಂತಂದ್ರೆ ಗೋಕೃಪಾಮೃತವನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ. ಮೊದಲಿಗೆ ಜವಾರಿ ಆಕಳ ಮಜ್ಜಿಗೆ, 2 ಲೀಟರ್ ಜವಾರಿ ಆಕಳ ಮಜ್ಜಿಗೆ ಅದು ಯಾವ ರೀತಿ ಐತೆ ಅನ್ನೋದನ್ನು ನೋಡ್ರಿ. ಈ ರೀತಿಯಾಗಿ ಕಾಣಿಸುತ್ತೆ. 2 ದಿನ ಏನು ಮಾಡಿದ್ವಿ ಅಂತಂದ್ರೆ ನಾವು ಅದನ್ನು ತುಂಬಿ ಇಟ್ಟಿದ್ದೆವು, ಹುಳಿ ಆಗ್ಬೇಕದು. ಅದೇ ರೀತಿ ಏನಂತಂದ್ರೆ 2 kg organic ಬೆಲ್ಲ, ಈ ರೀತಿ 2 kg organic ಕರಿದೈತಿಲ್ಲ ಅದಕ್ಕೆ ನೋಡ್ರಿ ಇಲ್ಲಿ. ಅದೇ ರೀತಿ 2 ಲೀಟರ್ ಏನಂತಂದ್ರೆ ಗೋಕೃಪಾಮೃತ ಕಲ್ಚರ್ ಬೆಲ್ಲ ಮಳಿ ಮಜ್ಜಿಗೆ. ಆಮೇಲೆ ಅಂತಂದ್ರೆ ನೋಡು ಈ ಸುರು ನೋಡ್ರಿ. ಈಗ ಮೊದಲಿಗೆ ಬೆಲ್ಲನ ಸುರಬೇಕು. ಯಾಕೆ ಸುರಬೇಕಂತಂದ್ರೆ ಬೆಲ್ಲ ಏನಿರ್ತೈತೆ ಅಂದ್ರೆ ಮೊದಲಿಗೆ ಸ್ವಲ್ಪ ಗಟ್ಟಿ ಇರ್ತೈತ್ಲೆ, ಜಲ್ದಿ ನೀರಿನೊಳಗೆ ಏನು ಮಾಡ್ತೈತಿ ಅಂದ್ರೆ ಕೂಡ್ತೈತಿ. ಅದ್ರ ಸಂಬಂಧ ಅಂತಂದ್ರೆ ನಾವು ಈ ರೀತಿ ತೊಗೊಂಡು ಏನು ಮಾಡ್ತೇವೆ, ಅಳಗ್ಯಾಡ್ಸೋದು. ನೀರನ್ನು ಮಾಡೋದು ಅಥವಾ ಯಾಕೆ ಹಂಗೆ ಹಾಕಾಕ್ತೀವಿ ಅಂತಂದ್ರೆ ಅಲ್ಲಿ ಬೆಲ್ಲ ಹತ್ಕೊಂಡು ಕಾಣಿಸ್ತಲ್ಲ ಅನ್ಕ ನಿಮ್ಗೆ. ಅದ್ರ ರೀತಿ ಅಂತಂದ್ರೆ ಕರಗ್ತೈತಿ, ಜಲ್ದಿ ನೀರಿನಾಗ ಕರಗ್ತೈತಿ. ಆದ್ರೆ ಏನು ಇರ್ಬೇಕಂದ್ರೆ 200 ಲೀಟ್ರ್ ನೀರು ಇರ್ಬೇಕು ಅದ್ರೊಳಗೆ. ಈ ರೀತಿ ಏನು ಮಾಡುತ್ತಂದ್ರೆ ನೀವು ಕೋಲ್ ತೊಗೊಂಡು ಏನು ಮಾಡುತ್ತಂದ್ರೆ ತಿರುವಾಕೋದು. ಈ ರೀತಿ ಏನಂತಂದ್ರೆ ನಾವು ಅದ್ರೊಳಗೆ ಏನು ಮಾಡುತ್ತಂದ್ರೆ ಬಡಗಿಲಿ ಏನು ಮಾಡುತ್ತಂದ್ರೆ ತಿರುವಾಡೋದು. ಈ ರೀತಿ ನೋಡಿ ಸ್ವಲ್ಪ ಅದಾವ ನೀರು, 200 ಲೀಟ್ರ್ ನೀರಾಗಿರ್ಬೇಕು ಅವ. ಅದ್ರಗೋಸ್ಕರ ಹಿಂಗೆ ಏನು ಮಾಡ್ತಾನೆ ತಿರುಗಾಡ್ದು. ಯಾಕಂದ್ರೆ ಅದು ಗಟ್ಟಿ ಇರ್ತೈತ್ಲೆ, ಸ್ವಲ್ಪ ಬೆಲ್ಲ ಗಟ್ಟಿ ಇರ್ತೈತ್ಲೆ, ಅದೇನು ಮಾಡ್ತೈತಿ ಜಲ್ದಿ ಏನು ಮಾಡ್ತೈತಿ ಅಂದ್ರೆ ಕರಗ್ತೈತಿ. ಇದಾದ ನಂತರ ಮುಂದಿನ ಪ್ರೊಸೆಸ್ ಯಾವ್ದತ್ತಂದ್ರೆ ಏನು ನಾವು ಮಜ್ಜಿಗೆ ಇಟ್ಕೊಂಡಿದ್ದೀರ ಹುಳಿ ಮಜ್ಜಿಗೆ, ಹುಳಿ ಮಜ್ಜಿಗೆ ಏನೇನು ಮಾಡುತ್ತಂದ್ರೆ ಹಾಕೋದು. ಇದು ಹಾಕೋದ್ರಿಂದ ಏನಂತಂದ್ರೆ ಬೆಳೆಯಲ್ಲಿ ಉತ್ತಮ ಫಲಿತಾಂಶ ಏನು ಮಾಡ್ತೈತಿ ಅಂದ್ರೆ ಬರ್ತೈತಿ ನೋಡ್ರಿ. ಈ ರೀತಿ ಏನು ಮಾಡುತ್ತಂದ್ರೆ ಅದು ನಾವು ಏನು ಮಾಡೋದಂತಂದ್ರೆ ನೀರಾಗ ಒಂದು ಎರಡು ಮೂರು ಸಲ ಎದ್ದು ತೆಗಿಬೇಕು. ಯಾಕಂತಂದ್ರೆ ಮಜ್ಜಿಗೆ ಏನು ಮಾಡ್ತೈತಿ ಅಂದ್ರೆ ಪುನಃ ಏನು ಮಾಡ್ತೈತಿ ಅಂದ್ರೆ ಬಿಡ್ತೈತಿ, ಅದು ಸ್ವಚ್ಛ ಆಯ್ತು ನೋಡ್ರಿ ಈಗ. ಅದೇ ರೀತಿ ಮೂರನೇ ಪ್ರೊಸೆಸ್ ಯಾವ್ದತ್ತಂದ್ರೆ ಏನು ನಾವು ತಂದಿದ್ದೀವಲ್ಲ, ಮೊಟ್ಟ ಮೊದಲಿಗೆ ತಂದಿದ್ದೀವಲ್ಲ, ಅದು ಗೋ ಅಮೃತ ಜಲವನ್ನು ಏನು ಮಾಡುತ್ತಂದ್ರೆ ಹಾಕೋದು. ಹಾಕಿದೀವಲ್ಲ ನೋಡ್ರಿ ಈಗ 2 ಲೀಟ್ರ್ ಹಾಕಿರ್ಬೇಕು ಅದು ಸಹಿತ. 2 ಲೀಟ್ರ್ ಮಜ್ಜಿಗೆ, 2 kg ಬೆಲ್ಲ, ಆಮೇಲೆ ಈ ಗೋ ಕೃಪಾಮೃತ ಕಲ್ಚರ್ ಇದು 2 ಲೀಟರ್ ಎಲ್ಲಾನು ಏನು ಮಾಡುತ್ತಂದ್ರೆ ಹಾಕೋದು. ಹಾಕಿ ಏನು ಮಾಡೋದು ಅಂತಂದ್ರೆ ಪ್ರತಿದಿನ ಏನು ಮಾಡ್ಬೇಕಂದ್ರೆ 2 ಸಾರಿ ಏನು ಮಾಡ್ಬೇಕು ನಾವು ತಿರುಗಾಡಬೇಕು. ಈ ರೀತಿ ಅಂತಂದ್ರೆ ಇದು ಒಳ್ಳೆ ಕಲ್ಚರ್ ಏನು ಮಾಡ್ತೈತಿ ಅಂದ್ರೆ ನಮ್ಗೆ ಫಲಿತಾಂಶ ಏನು ಮಾಡ್ತೈತಿ ಅಂದ್ರೆ ಸಿಗ್ತೈತಿ ನೋಡ್ರಿ. ಈ ರೀತಿಯಾಗಿ ಏನು ಮಾಡುತ್ತಂದ್ರೆ ಅಲುಗಾಡ್ಸೋದು. ಅಲುಗಾಡ್ಸೋದ್ರಿಂದ ಪ್ರತಿದಿನ ಎಷ್ಟು ಸಾರಿ ಅಂತಂದ್ರೆ ಇನ್ನು ಕೇಳಿದ್ನಲ್ಲ, 2 ಸಾರಿ ಅಳಗಾಡಿಸ್ಬೇಕು ನಾವು. ಯಾಕೆ ಅಳಗಾಡ್ಸೋದಂದ್ರೆ ಕಲ್ಚರ್ ಪ್ರತಿದಿನ ಏನು ಮಾಡ್ತೈತೆ ಅಂದ್ರೆ ಆ ಬ್ಯಾಕ್ಟೀರಿಯಾಗಳು ಅಂತವನ್ನು ಅವು ಏನು ಮಾಡ್ತಾವೆ, ಒಂದಕ್ಕೊಂದು ಅಭಿವೃದ್ಧಿ ಹೊಂದ್ತಾವೆ. ಒಂದೇ ತಾವಲ್ಲಿದ್ದರೆ ಏನು ಮಾಡೋ ಅಭಿವೃದ್ಧಿ ಹೊಂದಂಗಿಲ್ಲ. ಈ ರೀತಿ ಏನು ಮಾಡ್ತೈತೆ ಅಂದ್ರೆ ಇದು ಕಾಣಿಸ್ತೈತಿ ನೋಡ್ರಲ್ಲ ಈ ರೀತಿಯಾಗಿ.
ಅದೇ ರೀತಿ ನಮ್ಮ ಚಾನೆಲ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿ ಮತ್ತೊಬ್ರಿಗೆ ಏನು ಮಾಡಿರ್ತಂದ್ರೆ ಈ ವಿಡಿಯೋನ ಏನು ಮಾಡಿರಿ ಕಳಿಸ್ರಿ. ಮತ್ತೊಬ್ರಿಗೆ ಇದೇನು ಮಾಡ್ಲಿತ್ತಂದ್ರೆ ಉಪಯೋಗ ಆಗಲಿ. ಇಂದಿನ ಆಧುನಿಕ ಯುಗದಲ್ಲಿ ಏನತ್ತಂದ್ರೆ ಬರೀ ರಾಸಾಯನಿಕ ಬೆನ್ನ ಏನೈತಲ್ಲ, ಅದನ್ನು ನಾವು ಅಂತಂದ್ರೆ ಆರ್ಗ್ಯಾನಿಕ್ನೊಳಗೆ ಒಳ್ಳೆಯ ಫಲಿತಾಂಶ ಏನು ಮಾಡುತ್ತೆ, ನಾವು ಎಲ್ಲರೂ ರೈತರು ಸೇರ್ಕೊಂಡು ಏನು ಮಾಡುತ್ತಂದ್ರೆ ಕೊಡೋಣಂತ.
200 ಲೀಟರ್ ಏನು ಮಾಡ್ಬೇಕಂದ್ರೆ ನೀರನ್ನು ತುಂಬಬೇಕು.
ಕಾಣಿಸ್ತೈತೆ ನೋಡ್ರಿ. ಇದು ನಿಮ್ಮ ಮೊದಲಿಗೆ ಒಂದು ವಿಡಿಯೋ ಮಾಡಿದ್ವಿಲ್ಲ, ಆ ವಿಡಿಯೋದೊಳಗೆ ಅಂತಂದ್ರೆ ಯಾವ ರೀತಿ ಹಾಕಬೇಕು ಅನ್ನೋದ್ರನ್ನ ಮಾಡಿದ್ದೆ. ಆದರೆ ಇವತ್ತು ಏನಂತಂದ್ರೆ ಯಾವ ರೀತಿ ತಯಾರು ಮಾಡ್ಬೇಕು ಅನ್ನೋದ್ರ ನೋಡ್ರಿ. ಇಲ್ಲಿ ಇದೇ ಜಾಗದಲ್ಲಿ ಏನು ಹಾಕಿದಿಲ್ಲ, ಅವಾಗ ಮಾಡೋದಾಗಿದ್ದಿಲ್ಲ. ಈಗ ಅಂತಂದ್ರೆ ತಯಾರು ಮಾಡಿ ಹಾಕಿಂದು. ನೀವು ಮೊದಲೇ ವಿಡಿಯೋದಾಗ ನೋಡಿರ್ಲ, ನಿಮ್ಗೆ ಗೊತ್ತಿರ್ಲಿಕ್ಕಂದ್ರೆ ಇಲ್ಲಿ ಅಂತಂದ್ರೆ ಇದೊಂದು ಆರ್ಗ್ಯಾನಿಕ್ ಔಷಧ ಮಾಡ್ಬೇಕಂತ ಪ್ಲ್ಯಾನಿಂಗ್ ಐತಿ, ಮಾಡಾಗ ಅದನ್ನು ಮಾಡ್ತೈತಿ ಅಂದ್ರೆ ಹೇಳ್ತೈತಿ. ಅದೇ ರೀತಿ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಅದೇ ರೀತಿ ಒಳ್ಳೆಯ ನೀವು ನೋಡೋದ್ರಿಂದ ಅಂತಂದ್ರೆ ಒಳ್ಳೆಯ ಫಲಿತಾಂಶ ನಮಗೂ ಏನು ಸಿಗ್ತೈತಿ. ಅವಾಗ ಏನತ್ತಂದ್ರೆ ನಾವು ನಿಮ್ಗೆ ಒಳ್ಳೆಯ ರೀತಿ ರೆಸ್ಪಾನ್ಸ್ ಮಾಡ್ತೀವಿ. ಅದೇ ರೀತಿ ಏನತ್ತಂದ್ರೆ ಒಳ್ಳೆಯ ನೀವು ಯಾವತ್ತೂ ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ಅದೇ ರೀತಿ ಈ ವಿಡಿಯೋಗಳನ್ನ ಹೆಚ್ಚು ಜನಕ್ಕೆ ತಲುಪಂಗೆ ಮಾಡಿರಿ. ಇಲ್ಲಿವರೆಗೆ ನನ್ನ ಚಾನಲ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you for all watching. ಈ ರೀತಿ ಅಂತಂದ್ರೆ ನಾವು ಪ್ರತಿದಿನ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಒಳ್ಳೆಯ ಫಲಿತಾಂಶ ಸಿಕ್ಕಿತ್ತಂದ್ರೆ ನೀವು ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಈ ವಿಡಿಯೋನ ಏನು ಮಾಡಿರ್ತಂದ್ರೆ ಎಲ್ಲ ಕಡೆ ಏನು ಮಾಡಿರ್ತಂದ್ರೆ ಶೇರ್ ಮಾಡಿರಿ. ಇದೇ ಏನಂತಂದ್ರೆ ನಮ್ಗೆ ಒಳ್ಳೆಯ ರೀತಿ ಅಂತಂದ್ರೆ ಪ್ರೋತ್ಸಾಹ ಸಿಕ್ಕಂಗೆ ಆಕೈತಿ.